ಇಂದು ನಡೆದ ಲಕ್ಷ್ಮೇಶ್ವರದ ಐಐಟಿ ಮತ್ತು ಏಮ್ಸ್ ನಂತರ ಪ್ರತಿಷ್ಠಿತ ಸಂಸ್ಥೆಗಳು ಓದಿ, ದೇಶದ ಉನ್ನತ ಸಂಸ್ಥೆಗಳಲ್ಲಿ ಕೆಲಸ ಗಿಟ್ಟಿಸಿಕೊಳ್ಳುವುದು, ಶೈಕ್ಷಣಿಕ ತರಗತಿಯ ಫಲಿತಾಂಶ ಹೆಚ್ಚಿಸುವುದು, ಎಂಟನೇ, ಒಂಬತ್ತನೇ ಮತ್ತು ಹತ್ತನೇ ತರಗತಿಗಳ ವಿದ್ಯಾರ್ಥಿಗಳಿಗಾಗಿ ನಿಮ್ಮ ಭವಿಷ್ಯದ ದಿಕ್ಸೂಚಿ ಮಿತ್ರ ಮಹೋನ್ನತ ಅಭಿಲಾಷೆಗಳಿಗಾಗಿ ಇಂದು ಒಂದು ದಿನದ ಕಾರ್ಯಾಗಾರ ಮತ್ತು ನೋಂದಣಿ ನಡೆಯಿತು. ಪಾಲಕರಾದ ರಾಜು ಅರಳಿ ಅವರು ಮಾತನಾಡಿ, ವಿದ್ಯಾರ್ಥಿಗಳು ಇದರ ಸದುಪಯೋಗ ಪಡೆದುಕೊಳ್ಳಬೇಕು ಎಂದರು. ಈ ಸಮಯದಲ್ಲಿ ನಾಗರಾಜ್ ಸರ್ ಅವರು ಪೋಷಕರಿಗೆ ಸಸಿಗಳನ್ನ ನೀಡಿದರು. ಶುಕ್ರವಾರ ಹನ್ನೊಂದು ಏಳು ಎರಡು ಸಾವಿರದ ಇಪ್ಪತ್ತೈದರಂದು ಸಂಜೆ ಆರರಿಂದ ರಾತ್ರಿ ಎಂಟರವರೆಗೆ ತರಗತಿಗಳು ನಡೆಯಲಿವೆ. ಹೆಚ್ಚಿನ ಮಾಹಿತಿಗಾಗಿ ಮತ್ತು ನೋಂದಣಿಗಾಗಿ ಕರೆ ಮಾಡಿ: double nine eight six zero seven one four nine five, eight one four seven five nine eight zero one nine ಅಥವಾ double seven six zero four six nine eight nine eight.
ಎಲ್ಲರಿಗೂ ನಮಸ್ಕಾರ. ಲಕ್ಷ್ಮೇಶ್ವರದ ಏಟ್ ಎಂಟು, ಒಂಬತ್ತು ಮತ್ತು ಹತ್ತನೇ ತರಗತಿಯ ವಿದ್ಯಾರ್ಥಿಗಳಿಗೆ ವಿಷನ್ ಅಕಾಡೆಮಿಯವರಿಂದ ಮುಂದಿನ ಭವಿಷ್ಯ, ವಿದ್ಯಾರ್ಥಿಗಳ ಭವಿಷ್ಯ ಯಾವ ರೀತಿ ಇರಬೇಕು, ನೀಟ್ ಮತ್ತು ಎಕ್ಸಾಮನ್ನು ಯಾವ ರೀತಿ ಎದುರಿಸಬೇಕು, ಈ ರೀತಿಯ ಕ್ಲಾಸಸ್ಸನ್ನು ನಮ್ಮ ಲಕ್ಷ್ಮೇಶ್ವರ ನಗರದಲ್ಲಿ ಪ್ರಪ್ರಥಮ ಬಾರಿಗೆ ಆಯೋಜನೆ ಮಾಡಿದ್ದಕ್ಕಾಗಿ ವಿಷನ್ ಅಕಾಡೆಮಿಯವರಿಗೆ ತುಂಬ ಧನ್ಯವಾದಗಳು ಹೇಳ್ತೀನಿ. ಇದೇ ರೀತಿ ವಿಷನ್ ಅಕಾಡೆಮಿಯವರು ಹೆಚ್ಚಿನ ಒಂದು ವಿದ್ಯಾಭ್ಯಾಸವನ್ನು ನಮ್ಮ ಲಕ್ಷ್ಮೇಶ್ವರ ನಗರ ಮತ್ತು ಸುತ್ತಮುತ್ತಲಿನ ಹಳ್ಳಿಯ ಎಲ್ಲ ವಿದ್ಯಾರ್ಥಿಗಳಿಗೆ ಭವಿಷ್ಯ ರೂಪಿಸಲಿ ಮತ್ತು ಎಲ್ಲ ವಿದ್ಯಾರ್ಥಿಗಳು ಈ ಒಂದು ವಿಷನ್ ಅಕಾಡೆಮಿಗೆ ಸೇರಿ ತಮ್ಮ ವಿದ್ಯಾಭ್ಯಾಸವನ್ನು ಮಾಡಲಿ ಅಂತೇಳಿ ಶುಭ ಹಾರೈಸುತ್ತೇನೆ. ಈ ದಿನದಿಂದ ಒಳ್ಳೆಯ ಒಂದು ಆ, ಇವತ್ತು ಆ, ಏನು ನಮ್ಮ ಸೆಮಿನಾರ್ ನಡೀತು. ವಿದ್ಯಾರ್ಥಿಗಳ ಭವಿಷ್ಯದ ಬಗ್ಗೆ ಏನು ವಿಚಾರಗಳನ್ನು ಹೇಳಿದರು. ಇವತ್ತು ಸೈನ್ಸು, ಫಿಸಿಕ್ಸು, ಬಯಾಲಜಿ ಇವೆಲ್ಲವನ್ನು ಸಹಿತ ಸ್ಟಾರ್ಟಿಂಗ್ ಫೌಂಡೇಶನ್ ಹಾಕಿದ್ರಾಗ ಮಕ್ಕಳಿಗೆ ಒಂದು ಒಳ್ಳೆಯ ಆ, ಭವಿಷ್ಯ ನಿರೂಪಣೆ ಆಗುತ್ತೆ. ಮುಂದಿನ ಎಕ್ಸಾಮ್ ಅಂದರೆ ನಮ್ಮ ಪಿ ಯು ಸಿ ಮಟ್ಟನೂ ಆ, ಒಂದು ಹೆಚ್ಚಿನ ಆ, ಜ ಧೈರ್ಯ ಬರುತ್ತೆ ಅನ್ನುವಂಥ ಮಾತನ್ನು ಈ ಸಂದರ್ಭದಲ್ಲಿ ಹೇಳೋದಕ್ಕೆ ತುಂಬ ಧನ್ಯವಾದಗಳು. ಅದೇ ರೀತಿಯಾಗಿ ನಮ್ಮ ಮಕ್ಕಳನ್ನು ಸಹಿತ ಈ ಒಂದು ಆ, ಏನು ವಿಷನ್ ಅಕಾಡೆಮಿಗೆ, ಈ ಒಂದು ಕ್ಲಾಸಸ್ಸಿಗೆ ಸೇರಿಸಲು ಒಂದು ಹೆಮ್ಮೆ ಅನಿಸುತ್ತೆ. ಧನ್ಯವಾದ.
ಎಲ್ಲರಿಗೂ ನಮಸ್ಕಾರ. ವಿಷನ್ ಅಕಾಡೆಮಿಯವರು ಇವತ್ತು ಲಕ್ಷ್ಮೇಶ್ವರದಲ್ಲಿ ಆ, ಒಂದು ಕಾರ್ಯಕ್ರಮ, ಮಕ್ಕಳಿಗಾಗಿ ಒಂದು ಕಾರ್ಯಕ್ರಮ ಹಾಕ್ಕೊಂಡಿದ್ರು. ಅದು ಮುಂದಿನ ಏಯ್ತು, ನೈನ್ತು ಮತ್ತು ಟೆಂತ್ ವಿದ್ಯಾರ್ಥಿಗಳಿಗಾಗಿ ಆ, ಹ- ಹಮ್ಮಿಕೊಂಡಿದ್ದಾರೆ. ಅದು ಮುಂದೆ ನಮಗೆ ಇಂಜಿನಿಯರಿಂಗ್ ಮತ್ತು ಸಿ ಇ ಟಿ ಮತ್ತು ನೀಟಾಗಿ ಡಾಕ್ಟರ್ ಮತ್ತು ಇಂಜಿನಿಯರಿಂಗ್ I I T ಮಾಡಲಿಕ್ಕೆ ಅನುಕೂಲ ಆಗ್ತದೆ. ಆದ್ದರಿಂದ ನಮ್ಮ ಮಗಳನ್ನು ನಾವು ಇಲ್ಲಿ ಅಡ್ಮಿಷನ್ ಮಾಡಿಸಿದ್ದೇವೆ. ತಾವು ಒಳ್ಳೆಯ ರೀತಿ ಒಂದು ನಾಗರಾಜ್ ಸರ್ ಮತ್ತು ಎಲ್ಲರೂ ಅವರ ಸ ಪರಿವಾರ ಅವರು ಒಳ್ಳೆಯ ರೀತಿ ಕಾರ್ಯಕ್ರಮ ಹಮ್ಮಿಕೊಂಡಿದ್ದಾರೆ. ನಮಸ್ಕಾರ, ಧನ್ಯವಾದ.
ಎಲ್ರಿಗೂ ನಮಸ್ಕಾರ. ಇವತ್ತು ಏನು ನಾವು ಸೆಷನ್ ಮಾಡಿದ್ವಿ, ಈ ಸೆಷನ್ನಿಂದ ಭಾಳಷ್ಟು ಇಂಪ್ಯಾಕ್ಟ್ಫುಲ್ ಮೆಸೇಜಸ್ ಪಾಸ್ ಆಗಿದೆ. ಯಾಕೆ ಅಂತಂದ್ರೆ, ಒಂದು ಸೆಷನ್ನಿಂದ ಆಲ್ರೆಡಿ ನಮ್ಮ ಹತ್ರ ಟ್ವೆಂಟಿ ಪ್ಲಸ್ ಅಡ್ಮಿಷನ್ಸ್ ಇದಾವೆ ಯಾಕೆ ಅಂತಂದ್ರೆ foundation course it's a very very important in this present era ಯಾಕಂತಂದ್ರೆ ಏನು ಫೌಂಡೇಶನ್ ಬೇಸ್ಮೆಂಟ್ ಬೇಕಾಗ್ಯದ ಆ ಬೇಸ್ಮೆಂಟ್ ಚೆನ್ನಾಗಿ ಸಿಕ್ತು ಅಂದ್ರೆ ಬಿಲ್ಡ್ ಬಿಲ್ಡಿಂಗ್ ಚೆನ್ನಾಗಿ ಕಟ್ಬೋದು ಹಂಗೆ ಮಕ್ಕಳ ಕೆರಿಯರ್ ಡೆವಲಪ್ಮೆಂಟ್ ಏನಾಗುತ್ತೆ ಸೊ ಈ ಫೌಂಡೇಶನ್ ಇಂದ ಸಾಧ್ಯ ಅಂತ ಹೇಳಕ್ ಇಷ್ಟಪಡ್ತೀವಿ ಜೊತೆಗೆ ಇಲ್ಲಿ ಬಂದಿರತಕ್ಕಂಥ ಎಲ್ಲ ಪೇರೆಂಟ್ಸ್ ಮತ್ತು ಸ್ಟೂಡೆಂಟ್ಸ್ಗೆ ನನ್ನ ಪರವಾಗಿ ಹಾಗ ಹಾಗೂ ಈ ಬಿ ಸಿ ಎನ್ ವಿಷನ್ ಅಕಾಡೆಮಿಯ ಪರವಾಗಿ ತುಂಬ ಹೃದಯದ ಧನ್ಯವಾದಗಳು Thank you so much.